ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಜಯಂತಿ ಸರ್ಕಾರ ಆದೇಶ ಮಾಡಲೇಬೇಕು. ಅಣ್ಣಾಭಾವು ಸಾಠೆ ಅವರ ಜಯಂತಿ ಆದೇಶ ಮಾಡಲೇಬೇಕು. ಅಣ್ಣಾಭಾವು ಸಾಠೆ ಅವರ ಜಯಂತಿ ಸರ್ಕಾರ ಆದೇಶ ಮಾಡಲೇಬೇಕು. ಸರ್ಕಾರ ಅಂತೆ ಸರ್ಕಾರ. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಅವರಿಗೆ ಭಾರತ ರತ್ನ ಪ್ರದಾನ ಮಾಡಬೇಕಾಗಿ ವಿನಂತಿ. ಸಂಶೋಧಕ ಡಾಕ್ಟರ್ ಅಣ್ಣಾಭಾವು ಸಾಠೆ ಅವರ ಜಯಂತಿಯನ್ನು ಕರ್ನಾಟಕ ಸರ್ಕಾರ ಆಚರಿಸಬೇಕು. ಮತ್ತು ಡಾಕ್ಟರ್ ಅಣ್ಣಾಭಾವು ಸಾಠೆ ಅವರ ಮರಾಠಿ ಸಾಹಿತ್ಯದಲ್ಲಿ ರಚನೆಯಾಗಿರ್ತಕ್ಕಂಥ ಕರ್ನಾಟಕ ಸರ್ಕಾರ ವತಿಯಿಂದ ಕನ್ನಡಕ್ಕೆ ಅನುವಾದ ಮಾಡಬೇಕಂತೇಳಿ ಮಾನ್ಯ 20ನೆಯ ಶತಮಾನ ಭಾಗದಲ್ಲಿ ದೇಶದಲ್ಲಿ ಅನೇಕ ಮಹತ್ವದ ಕಾರ್ಯ ಸಾಧನೆಗಳನ್ನು ಘಟಿಸಿ ಅನೇಕ ಮಹನೀಯರ ತ್ಯಾಗ ಬಲಿದಾನಗಳಲ್ಲಿ ಸ್ವಾತಂತ್ರ್ಯ ಸಿಕ್ಕಿತು. ಅದರಂತೆ ಸರ್ವಾನುಮತದಿಂದ ಪ್ರಜಾಪ್ರಭುತ್ವದ ಬದಲಾವಣೆಗೆ ನಾಂದಿಯಾಗಿತ್ತು. ಇಂತಹ ಹತ್ತು ಹಲವಾರು ಪರಿವರ್ತನೆಗಳ ಕಾರ್ಯಗಳನ್ನು ಸಾಧಿಸಲು ಅನೇಕ ಪೂಜ್ಯ ಮಹನೀಯರು ಕಾರಣೀಕರ್ತರಾದರು. ಈ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಮಾಜ ಪರಿವರ್ತನೆ ಮುಂಚೂಣಿಯಲ್ಲಿ ನಿಂತ ಸ್ವಘೋಷಣಾ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ವಕಾಲಿಕ ಶ್ರೇಷ್ಠ ಕಾರ್ಯ ಶತಮಾನಗಳ ಹಕ್ಕೊತ್ತುಗಳ ಒಳಗಾದ ಶೋಷಿತ ಜನಾಂಗವನ್ನು ಸಮಾನತೆಯ ಆಧಾರದ ಮೇಲೆ ಸಮಾಜದ ಮುಂಚೂಣಿಯಲ್ಲಿ ತರಲು ಕಾರಣೀಕರ್ತರಾದ ಇವರ ಸಾಧನೆಯ ಹಾದಿಯಲ್ಲಿ ಸಾವಿರಾರು ಸಮಾನ ಹಕ್ಕು ಮಾನವೀಯ ಭಾಗಿಯಾದ ಅವರಲ್ಲಿ ಅತಿ ಮುಂಚೂಣಿಯಲ್ಲಿರುವ ಮಹಾನ್ ಸಾಧಕರಾದ ಮಹಾರಾಷ್ಟ್ರ ರಾಜ್ಯದ ಡಾಕ್ಟರ್ ಅಣ್ಣಾಭಾವು ಸಾಠೆಯವರ ಡಾಕ್ಟರ್ ಬಾಬಾ ಸಾಹೇಬ್ ಕಟ್ಟ ಅನುಯಾಯಿ ಆಗಿರ್ತಕ್ಕಂಥ ಶೋಷಿತ ಜನಾಂಗ.
ಸ್ವಲ್ಪ ಹಿಂಗೆ ಏನು ಸರ್? ಸರ್, ಈ ಕಡೆ ನೋಡಿ.
ಜೈ ಭೀಮ್. ಇವತ್ತ ನಾವು ಅಣ್ಣಾಭಾವು ಸಾಠೆ ಸರ್ಕಲ್ಲಿಂದ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ಲಿಂದ ಹಾಗೂ ಮಾನ್ಯ ಜಿಲ್ಲಾ ಅಧಿಕಾರಿವರೆಗೆ ಆಫೀಸ್ವರೆಗೆ ಮಾನ್ಯ ಶಾಂತಿ ರೀತಿಯಿಂದ ಮನವಿ ಕೊಡೋಕೆ ಇವತ್ತು ಬಂದಿದ್ದೆವು. ಮನವಿ ಕೊಡುವ ವಿಷಯ ಏನಪ್ಪ ಅಂದರೆ, ಇವತ್ತು ಮಹಾಮಾನವ ಪರಮ ಪೂಜ್ಯ ಡಾಕ್ಟರ್ ಅಣ್ಣಾಭಾವು ಸಾಠೆ ಅವರು ಬರೇ ಒಂದೂವರೆ ದಿವಸ ಕಲ್ತಂಥ ಒಬ್ಬ ಮಹಾನ ಲೇಖಕ, ಸಾಹಿತ್ಯಿಕ, ಒಬ್ಬ ದೊಡ್ಡ ಮಹಾನ್ ಕವಿ, ಜಗವಿಖ್ಯಾತಿಕ ಸಾಹಿತ್ಯಕ ಅಂತಾರೆ ಅವ್ರಿಗೆ ಅಣ್ಣಾಭಾವು ಸಾಠೆ ಅಂತ. ಅವರಿಗೆ ಬರೇ ಒಂದೂವರೆ ದಿವಸ ಸಾಲಿ ಕಲ್ತಂಥ ಅಣ್ಣಾಭಾವು ಸಾಠೆ ಅವರು. ಇವತ್ತ ನಾವು ಮಾನ್ಯ ಘನ ಸರ್ಕಾರ, ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಈ ರಾಜ್ಯದ ರಾಜ್ಯಪಾಲರಿಗೆ ಮಾನ್ಯ ಜಿಲ್ಲಾ ಅಧಿಕಾರಿ ಮುಖಾಂತರ ಇವತ್ತು ನಾವು ಮನವಿ ಕೊಡ್ತಾ ಇದ್ದೀವಿ. ಇವತ್ತು ಅಣ್ಣಾಭಾವು ಸಾಠೆ ಅವರ ಒಂದು ಜನ್ಮ ಜಯಂತಿ ಮುಂದೆ ಆಗಸ್ಟ್ 1ಕ್ಕೆ ಬರುವಂಥ ದಿವಸದಲ್ಲಿ ಸರ್ಕಾರ ಇವತ್ತು ತಕ್ಷಣವೇ ಅಣ್ಣಾಭಾವು ಸಾಠೆ ಅವರ ಒಂದು ಜಯಂತಿಯನ್ನು ಸರ್ಕಾರ ಆದೇಶ ಮಾಡಬೇಕು ಹಾಗೂ ಜಯಂತಿ ಸರ್ಕಾರ ವತಿಯಿಂದ ಆಗಬೇಕು ಅಥವಾ ಅನ್ನೋಂಥ ನಮ್ಮ ಮನವಿ. ಇವತ್ತು ರಾಜ್ಯದಲ್ಲಿ ಅವರು ಡಾಕ್ಟರ್ ಅಣ್ಣಾಭಾವು ಸಾಠೆ ಅವರ ಜಯಂತಿ ಆಗಬೇಕು ಅನಂತ ಇಡೀ ರಾಜ್ಯದ ತುಂಬ ಮಾಂಗ್ ಮಾದಿಗ ಎರಡು ಸಮಾಜ ಒಂದೇ. ಇವತ್ತು ದಲಿತ ಸಮುದಾಯಗಳು ಇವತ್ತು ಒಟ್ಟರು ಕೂಡಿ ಇವತ್ತು ಮನವಿ ಕೊಟ್ಟಿದ್ದೆವು. ಆದ ಕಾರಣ ತಕ್ಷಣವೇ ಅದರ ಮೇಲೆ ಮಾನ್ಯ ಸರ್ಕಾರದ ಅಧಿಕಾರಿಗಳು, ಇವತ್ತು ಮುಖ್ಯಮಂತ್ರಿಗಳು, ರಾಜ್ಯಪಾಲರು ತಕ್ಷಣವೇ ಜಾರಿಗೆ ತರಬೇಕಂತೇಳಿ ನಮ್ಮ ಬೇಡಿಕೆ. ಜೈ ಭೀಮ್, ನಮೋ ಬುದ್ಧಾಯ. ಸತ್ಯಶೋಧಕ್ ಡಾಕ್ಟರ್ ಅಣ್ಣಾಭಾವು ಸಾಠೆ ಸಂಘಟನಾ ಸಮಿತಿ ಸಂಸ್ಥಾಪಕ ಅಧ್ಯಕ್ಷ ಸೋಮು ರಣದೇವಿ.
ಇವತ್ತಿನ ದಿನ ನಮ್ಮ ಹೋರಾಟದ ಬೇಡಿಕೆ ಏನಪ್ಪ ಅಂತಂದ್ರೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸರ್ಕಲ್ದಿಂದ ಮೆರವಣಿಗೆ ಮುಖಾಂತರ DC office ತನ ಒಂದು ಮನವಿಯನ್ನು ಸಲ್ಲಿಸುವುದಾಗಿದೆ. ನಮ್ಮ ಬೇಡಿಕೆಗಳು ಏನಪ್ಪ ಅಂದ್ರೆ, ಅತ್ಯಂತ ಕಡಿಮೆ ಅವಧಿಯಲ್ಲಿ ಅಣ್ಣಾಭಾವು ಸಾಠೆ ಅವರ ಒಂದು ಶಿಕ್ಷಣ ಮುಗಿಸಿದ್ದ ಒಂದು ಇತಿಹಾಸ ಇದೆ. ಮಹಾರಾಷ್ಟ್ರ ರಾಜ್ಯದಲ್ಲಿ ಅವರ ಜನ್ಮದಿನ ಆಚರಣೆ ಮಾಡುವುದಾಗಲಿ, ಪ್ರತಿಯೊಂದು ಸರ್ಕಾರದ ಇಲಾಖೆಯಲ್ಲಿ ಒಳ್ಳೆ ಗೌರವಯುತ ಕೊಡುವುದಾಗಲಿ, ಅದೇ ರೀತಿ ಕೂಡ ಈ ಕರ್ನಾಟಕ ರಾಜ್ಯದಲ್ಲಿ ಕೂಡ ಅವರ ಜನ್ಮದಿನ ಆಚರಣೆ ಮಾಡಬೇಕು, ಸರ್ಕಾರವೇ ಆಚರಣೆ ಮಾಡಬೇಕು. ಹಾಗೆ ಮಹತ್ವದ ಬೇಡಿಕೆ ಏನಪ್ಪ ಅಂದ್ರೆ, ಇವರಿಗೆ ಭಾರತ ರತ್ನ ನೀಡಬೇಕಂತ ಹೇಳಿ ನಮ್ಮ ಎಲ್ಲ ದಲಿತ ಮಹಾ ಒಕ್ಕೂಟದಿಂದ ಬೇಡಿಕೆಯನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗನೆ ಅವರ ಜಯಂತಿ ಇಡೀ ಜಿಲ್ಲಾದ್ಯಂತ ಅವರ ಒಂದು ಮೂರ್ತಿಗಳನ್ನು ಸ್ಥಾಪನೆ ಮಾಡಿ ಪ್ರತಿಯೊಂದು ಸರ್ಕಾರದ ಇಲಾಖೆಯಲ್ಲಿ ಅವರ ಅಣ್ಣಾಭಾವು ಸಾಠೆ ಅವರ ಭಾವಚಿತ್ರವನ್ನು ಇಡಬೇಕಂತಕ್ಕಂಥ ಬೇಡಿಕೆಗಳನ್ನಿಟ್ಟು ನಾವು ಹೋರಾಟವನ್ನು ಮಾಡ್ತಾ ಇದ್ವಿ. ಅದಕ್ಕೆ ತಕ್ಷಣವೇ ಸರ್ಕಾರ ಸ್ಪಂದಿಸಬೇಕಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ನಿಮ್ಮ ಹೆಸರು?
MR Dodmani, Adi Jambava ಜಿಲ್ಲಾಧ್ಯಕ್ಷರು MR Dodmani.